ಬಂಧುಗಳೇ ನಮಸ್ಕಾರ. ಮನೆವಾಸ್ತು ಮತ್ತು ವಿನ್ಯಾಸಗಳು ಮಾಹಿತಿಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದಿನ ವಿಷಯದಲ್ಲಿ ಮನೆವಾಸ್ತು ದೋಷದಿಂದ ನಮ್ಮ ಜೀವನದಲ್ಲಿ ಯಾವ ಸಮಸ್ಯೆಗಳು ಎದುರಾಗಬಹುದು ಎನ್ನುವ ವಿಷಯದ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಮ್ಮ ವಾಸದ ಮನೆಯ ಒಳಗೆ ಮತ್ತು ಹೊರಗಿನ ವಠಾರವನ್ನು ನಾವು ವಾಸ್ತು ಪ್ರಕಾರವಾಗಿ ನಿರ್ಮಿಸಿಕೊಂಡರೆ ಅದ್ಭುತ ರೀತಿಯಲ್ಲಿ ನಮ್ಮ ಜೀವನದಲ್ಲಿ ಎದುರಾಗುತ್ತಿರುವ ಎಲ್ಲ ಸಮಸ್ಯೆಗಳಿಗೆ ಶಾಶ್ವತವಾದ ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿದೆ. ನಮ್ಮ ವಾಸದ ಮನೆಯು ನಮಗೆ ಸಕಲ ಸೌಭಾಗ್ಯಗಳನ್ನು ಕರುಣಿಸುವಂತಾಗಬೇಕಾದರೆ ನಾವು ನಮ್ಮ ಮನೆಯನ್ನು ಮೊದಲು ವಾಸ್ತು ಪ್ರಕಾರವಾಗಿ ಪರಿಣಿತರಿಂದ ಮಾರ್ಗದರ್ಶನವನ್ನು ಪಡೆದುಕೊಂಡು ನಿರ್ಮಿಸಿಕೊಳ್ಳಬೇಕು. ಇಲ್ಲಿ ಒಂದು ದಿಕ್ಕಿನ ವ್ಯತ್ಯಾಸ ಕಂಡುಬಂದರೂ ನಿರಂತರವಾಗಿ ಜೀವನ ಪರ್ಯಂತ ಒಂದಲ್ಲ ಒಂದು ಸಮಸ್ಯೆಯನ್ನು ಆ ಮನೆಯಲ್ಲಿ ವಾಸ ಮಾಡುವ ಕುಟುಂಬವು, ಕುಟುಂಬದ ಸದಸ್ಯರು ಎಲ್ಲರೂ ಅನುಭವಿಸುವಂತಾಗುತ್ತದೆ. ಬಂಧುಗಳೇ, ನಮ್ಮ ಭಾರತ ದೇಶದ ಭೂಪಟದ ಒಂದು ಕಲ್ಪನೆಯನ್ನು ಮಾಡಿದಾಗ ನಮ್ಮ ದೇಶದ ಉತ್ತರ ವಾಯುವ್ಯ ದಿಕ್ಕಿನಲ್ಲಿರುವ ಪಾಕಿಸ್ತಾನ ದೇಶವು ನಮಗೆ ಶತ್ರು ದೇಶವಾಗಿ ನಿರಂತರ ತೊಂದರೆಗಳನ್ನು ನೀಡುತ್ತಿರುವುದು ನಿಮಗೆಲ್ಲರಿಗೂ ತಿಳಿದಿರುವ ವಿಷಯವಾಗಿದೆ. ಅದೇ ರೀತಿಯಲ್ಲಿ ನಮ್ಮ ವಾಸದ ಮನೆಯ ಸುತ್ತಮುತ್ತ ಗಮನಿಸಿದಾಗ ಉತ್ತರ ವಾಯುವ್ಯ ದಿಕ್ಕಿನಲ್ಲಿ ವಾಸ ಇರುವವರು ನಮಗೆ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳನ್ನು ಆಗಾಗ ಉಂಟು ಮಾಡುತ್ತಿರುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಜೊತೆಗೆ ಅವರೊಂದಿಗೆ ವೈಮನಸ್ಸು ಉಂಟಾಗಿರುವ ಸಾಧ್ಯತೆಯೂ ಹೆಚ್ಚಾಗಿರುತ್ತದೆ. ಇದು ನಾವು ಮನೆವಾಸ್ತು ಪರಿಶೀಲನೆಯ ಸಂದರ್ಭದಲ್ಲಿ ಕೆಲವು ಕಡೆಗಳಲ್ಲಿ ನಮ್ಮ ಗಮನಕ್ಕೂ ಬಂದಿರುತ್ತದೆ. ಆದುದರಿಂದ ನಮ್ಮ ವಾಸದ ಮನೆಯ ಉತ್ತರ ವಾಯುವ್ಯ ದಿಕ್ಕನ್ನು ನಾವು ಬಹಳ ಅಚ್ಚುಕಟ್ಟಾಗಿ ವಾಸ್ತು ಪ್ರಕಾರವಾಗಿ ನಿರ್ಮಿಸಿಕೊಂಡರೆ ಹೆಚ್ಚಿನ ಸಮಸ್ಯೆಗಳು ಉಂಟಾಗುವುದನ್ನು ತಡೆಯಬಹುದು. ಬಂಧುಗಳೇ, ಮನೆ ವಾಸ್ತುವನ್ನು ಪಂಚಭೂತ ನಿಯಮಗಳಿಗೆ ಅನುಸಾರವಾಗಿ ನಮ್ಮ ಮನೆಯ ಒಳಗೆ ಮತ್ತು ಹೊರಗಿನ ವಠಾರದಲ್ಲಿ ನಾವು ಬದಲಾವಣೆಯನ್ನು ಮಾಡಿಕೊಂಡಾಗ ಸುಖ, ಶಾಂತಿ, ನೆಮ್ಮದಿಯನ್ನು ಜೀವನ ಪರ್ಯಂತ ಅನುಭವಿಸಲು ಸಾಧ್ಯವಾಗುತ್ತದೆ. ಆಕಾಶ, ಗಾಳಿ, ಭೂಮಿ, ನೀರು, ಅಗ್ನಿ ಈ ಪಂಚಭೂತ ಅವಶ್ಯಕತೆಗಳು ಪ್ರಕೃತಿಯಲ್ಲಿರುವ ಎಲ್ಲ ಜೀವರಾಶಿಗಳಿಗೂ ಅತ್ಯವಶ್ಯಕವಾಗಿರುತ್ತದೆ.
ಇವುಗಳಲ್ಲಿ ಒಂದು ಇಲ್ಲವಾದರೂ ಜಗತ್ತೇ ಕತ್ತಲು ಆವರಿಸಬಹುದು, ಜೀವರಾಶಿಗಳ ಸರ್ವನಾಶಕ್ಕೂ ಕಾರಣವಾಗಬಹುದು. ನಾವು ವಾಸ ಮಾಡುವ ಮನೆಯ ವಠಾರದ ದಕ್ಷಿಣ ದಿಕ್ಕು ತಗ್ಗಾದಾಗ ಅಲ್ಲಿ ವಾಸ ಮಾಡುವ ಹೆಂಗಸರ ಆರೋಗ್ಯದಲ್ಲಿ ಸಮಸ್ಯೆಗಳು ಉಂಟಾಗಿ ವಿಪರೀತ ಖರ್ಚು ವೆಚ್ಚಗಳಿಗೆ ಕಾರಣವಾಗಬಹುದು. ನಾವು ವಾಸ ಮಾಡುವ ಮನೆಯ ನೈಋತ್ಯ ದಿಕ್ಕಿನ ದೋಷದಿಂದ ಮನೆಯ ಯಜಮಾನ ಅಥವಾ ಹಿರಿಯ ಗಂಡು ಮಕ್ಕಳ ಅಕಾಲ ಮರಣಕ್ಕೂ ಕಾರಣವಾಗಬಹುದು. ಈ ದಿಕ್ಕಿನಲ್ಲಿ ಟಾಯ್ಲೆಟ್ ಗುಂಡಿಗಳು, ಬಾವಿ, ಬೋರ್ವೆಲ್ಗಳು ಬಂದಾಗ ಅಥವಾ ತಗ್ಗಾದ ನೀರು ಹರಿಯುವ ಚರಂಡಿ ಕಾಲುವೆಗಳು ಬಂದರೂ ಅಲ್ಲಿ ವಾಸ ಮಾಡುವ ಕುಟುಂಬದವರು ನೆಮ್ಮದಿ ಇಲ್ಲದ ಜೀವನವನ್ನು ನಡೆಸುವಂತಾಗುತ್ತದೆ. ಇದನ್ನು ವಾಸ್ತು ನಿಯಮದಂತೆ ಸೂಕ್ತ ಬದಲಾವಣೆ ಮಾಡಿಕೊಂಡರೆ ಮುಂದಿನ ಪೀಳಿಗೆಯಲ್ಲಿಯೂ ಇಂತಹ ಸಮಸ್ಯೆಗಳು ಬಾರದಂತೆ ಎಚ್ಚರ ವಹಿಸಬಹುದು. ತಪ್ಪಿದರೆ ಒಂದು ಪೀಳಿಗೆಯಲ್ಲಿ ಸಂಪಾದಿಸಿದ ಎಲ್ಲ ಸಂಪತ್ತುಗಳು ಕರ್ಪೂರದಂತೆ ನಿಧಾನವಾಗಿ ಕರಗಿ ಹೋಗಿ ಅಲ್ಲಿ ವಾಸ ಇರುವ ಕುಟುಂಬದ ಸರ್ವಪತನಕ್ಕೂ ಕಾರಣವಾಗಬಹುದು. ಬಂಧುಗಳೇ, ನಮ್ಮ ವಾಸದ ಮನೆಯು ನಮಗೆ ಅಭಿವೃದ್ಧಿದಾಯಕವಾಗಬೇಕಾದರೆ ಅಲ್ಲಿ ಪಂಚಭೂತ ನಿಯಮಗಳನ್ನು ಅಚ್ಚುಕಟ್ಟಾಗಿ ಉಪಯೋಗಿಸಿಕೊಂಡು ನಿರ್ಮಾಣ ಮಾಡಿದರೆ ಉತ್ತಮ ಫಲಿತಾಂಶವನ್ನು ಜೀವನ ಪರ್ಯಂತ ಕಾಣಬಹುದಾಗಿದೆ. ಪಂಚಭೂತ ನಿಯಮಗಳಿಗೆ ಅನುಸಾರವಾಗಿ ಅಂದರೆ ಆಕಾಶ, ಗಾಳಿ, ಭೂಮಿ, ನೀರು, ಅಗ್ನಿ ಇವುಗಳಿಗೆ ಸರಿಸಮವಾಗಿ ವಾಸದ ಮನೆಯನ್ನು, ಕಟ್ಟಡಗಳನ್ನು, ವ್ಯಾಪಾರ ಸ್ಥಳಗಳನ್ನು ಪರಿಣಿತರಿಂದ ಸೂಕ್ತ ಮಾರ್ಗದರ್ಶನವನ್ನು ಪಡೆದುಕೊಂಡು ನಿರ್ಮಾಣ ಮಾಡಿದರೆ ಜೀವನದಲ್ಲಿ ನಿರಂತರವಾಗಿ ಯಶಸ್ಸನ್ನು ಕಾಣಬಹುದು. ನಮ್ಮ ಮನೆಯ ಒಳಗೆ ಮತ್ತು ಹೊರಗಿನ ವಠಾರದಲ್ಲಿ ಅಷ್ಟ ದಿಕ್ಕುಗಳನ್ನು ಗಮನಿಸಿದಾಗ ಆಗ್ನೇಯ ದಿಕ್ಕು ನಮ್ಮ ಜೀವನದಲ್ಲಿ ಅಗ್ನಿ ಸ್ವರೂಪಿಯಾಗಿ ಪರಿವರ್ತನೆಯಾಗಬಹುದು. ನಾವು ಮಾಡುವ ಕೆಲಸಗಳು ಅದರಲ್ಲಿ ಯಶಸ್ಸು ಕಾಣದೆ ಬೆಂಕಿಯಲ್ಲಿ ಸುಟ್ಟುಕೊಂಡಂತಾಗಬಹುದು. ವಾಯುವ್ಯ ದಿಕ್ಕಿನ ಸಮಸ್ಯೆಗಳು ಬಂದಾಗ ಅಲ್ಲಿ ನಮ್ಮ ಕೆಲಸಗಳು ಗಾಳಿಯಲ್ಲಿ ತೇಲಿದಂತಾಗಬಹುದು. ಅಂದರೆ ನಾವು ಮಾಡುವ ಕೆಲಸಗಳಿಗೆ ಬೆಲೆಯೇ ಇಲ್ಲದಾಗಬಹುದು, ವಿಪರೀತ ಖರ್ಚು ವೆಚ್ಚಗಳು ಉಂಟಾಗಬಹುದು. ಹಾಗೆಯೇ ಎಲ್ಲ ದಿಕ್ಕುಗಳಲ್ಲಿ ಒಂದೊಂದು ಸಮಸ್ಯೆಗಳು ನಮ್ಮ ಜೀವನದಲ್ಲಿ ಆಗಾಗ ನಮಗೆ ಕೆಲವೊಂದು ಸಂದರ್ಭದಲ್ಲಿ ಸಮಸ್ಯೆಗಳನ್ನು ತಂದೊಡ್ಡುತ್ತದೆ.
ಆದರೆ ಅಲ್ಪ ಜ್ಞಾನ ತಿಳಿದವರಿಂದ, ಅಜ್ಞಾನಿಗಳಿಂದ, ವಾಸ್ತುವಿನ ಬಗ್ಗೆ ಅನುಭವವೇ ಇಲ್ಲದವರಿಂದ ವಾಸ್ತು ಮಾಹಿತಿ ಪಡೆದುಕೊಂಡು ಕೆಲಸ ಕಾರ್ಯಗಳಲ್ಲಿ ಮುಂದುವರಿದವರು ಯಾರೂ ಜೀವನದಲ್ಲಿ ನೆಮ್ಮದಿಯನ್ನು ಕಾಣಲಿಲ್ಲ. ನಾವು ವಾಸ್ತು ಮಾಡಿಸಿದ್ದೇವೆ, ನಮಗೆ ಯಾವುದೇ ಪ್ರಯೋಜನವಾಗಲಿಲ್ಲ ಎನ್ನುವವರು ಅಷ್ಟ ದಿಕ್ಕುಗಳ ಬಗ್ಗೆ ಸರಿಯಾದ ಜ್ಞಾನ ಇಲ್ಲದವರಿಂದ ಅಥವಾ ಮಾಡೆಲಿಂಗ್ ವಿನ್ಯಾಸಗಾರರಿಂದ ಅವರ ಮಾತಿಗೆ ಮರುಳಾಗಿ ಮೋಸ ಹೋಗಿದ್ದಾರೆ ಹೊರತು, ಪರಿಣಿತರಿಂದ ವಾಸ್ತು ಮಾರ್ಗದರ್ಶನ ಪಡೆದವರೆಲ್ಲರಿಗೂ ಮನೆಯಲ್ಲಿ ವಾಸ್ತು ಬದಲಾವಣೆಗೊಳಿಸಿದ ನಂತರದ ಕೆಲವೇ ದಿನಗಳಿಂದ ಸುಖ, ಶಾಂತಿ, ನೆಮ್ಮದಿಯ ಜೀವನವನ್ನು ನಡೆಸಲು ಮನೆ ವಾಸ್ತು ಸಹಕಾರಿಯಾಗಿದೆ. ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸಬಹುದು. ಅತಿ ಬುದ್ಧಿವಂತರಿಗೆ ನಮ್ಮಿಂದ ಯಾವುದೇ ಪ್ರಯೋಜನವಿಲ್ಲ. ನಿಮಗೆ ನಮ್ಮ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲಿಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಇತರರಿಗೂ ಶೇರ್ ಮಾಡಲು ಮರೆಯದಿರಿ. ಧನ್ಯವಾದಗಳು.